ಪಾನಿಪುರಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ ಎಲ್ರಿಗೂ ಇಷ್ಟನೇ ಚಿಕ್ಕೋರಿಂದ ಹಿಡಿದು ದೊಡ್ಡವರು ಇಷ್ಟಪಟ್ಟು ತಿನ್ನುವಂತಹ ಈ ಪಾನಿಪುರಿ ನೋಡಿ ಈ ಪಾನಿಪುರಿ ಈ ಪೂರಿ ಮನೆಯಲ್ಲೇ ನಾನು ಮಾಡಿದ್ದೀನಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಈ ರೀತಿಯಾಗಿ ನಾವು ಮನೆಯಲ್ಲೇ ಮಾಡಿ ತಿನ್ನೋಣ ಅದ್ರ ಜೊತೆ ಈ ಖಾರ ಪಾನಿ ಮತ್ತು ಖಟ್ಟ ಮೀಟ ಎರಡೂ ಪಾನಿನ ನಾನು ತೋರಿಸ್ತೀನಿ ತುಂಬ ಚೆನ್ನಾಗಿರುತ್ತೆ ನಾನು ಮಕ್ಕಳು ಸ್ಕೂಲಿಂದ ಬಂದಾಗ ಈ ರೀತಿ ಮಾಡಿ ರೆಡಿ ಮಾಡಿಟ್ಟಿದ್ದೆ ಅವರಿಗಂತೂ ತುಂಬಾ ಖುಷಿಯಾಯಿತು ಹಾಗೆ ಸಾಯಂಕಾಲ ಹಸ್ಬೆಂಡ್ ಆಫೀಸಿಂದ ಬಂದಾಗೂ ಕೂಡ ಕೊಟ್ಟೆ ತುಂಬ ಇಷ್ಟಪಟ್ಟು ತಿಂದರು ಹಾಗಾಗಿ ನೀವು ಇದೇ ರೀತಿಯಾಗಿ ಮನೇಲೆ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ನೋಡಿ ತುಂಬ ರುಚಿಯಾಗಿರುತ್ತೆ ನೀವು ಒಮ್ಮೆ ತಿಂದರೆ ಇದರ ರುಚಿ ಮರೆಯೋದೇ ಇಲ್ಲ ಹೊರಗಡೆ ತಿನ್ನೋದನ್ನೇ ಮರೆತು ಬಿಡ್ತೀರ ಆದಷ್ಟು ಹೊರಗಡೆ ತಿನ್ನೋದನ್ನು ಅವಾಯ್ಡ್ ಮಾಡಿ ಈ ರೀತಿಯಾಗಿ ಮನೆಯಲ್ಲೇ ಇರುವಂತಹ ಕೆಲವು ಸಾಮಗ್ರಿಗಳನ್ನು ಉಪಯೋಗಿಸ್ಬಿಟ್ಟು ಹೈಜಿನಿಕ್ಕಾಗಿ ಆರೋಗ್ಯಕರವಾಗಿ ನಾವು ಪಾನಿಪುರಿನ ತಿನ್ನೋಣ ಏನಂತೀರ ಮಾಡಿದ ತಕ್ಷಣ ನನಗಂತೂ ಕಂಟ್ರೋಲ್ ಆಗಲೇ ಇಲ್ಲ ನಾನು ಕೂಡ ತಿಂದೆ ಹಾಗೆ ಬನ್ನಿ ಯಾವ ರೀತಿ ತುಂಬ ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ನೋಡಿ ಎಷ್ಟು ಕ್ರಿಸ್ಪಿ ಇದೆ ಅಂದರೆ ಈ ಪಾನಿಪುರಿ ಈ ಪೂರಿ ಇದನ್ನು ಮೊದಲು ನಾವು ಮಾಡಿ ಇಟ್ಕೊಂಡ್ಬಿಡೋಣ ಆ ನಂತರ ನಾವು ಪಾನಿನ ಮಾಡ್ಬೋದು ಇಲ್ಲಿ ಅರ್ಧ ಕಪ್ಪಷ್ಟು ನಾನು ಸೂಜಿ ರವೆ ತೊಗೊಂಡಿದ್ದೀನಿ ಸೂಜಿ ರವ ಎಷ್ಟು ತೊಗೊಂಡಿರ್ತೀವಲ್ವ ನೋಡಿ ಇದು ಸೂಜಿ ರವೆ ಈ ಸೂಜಿ ಹರವದಿಂದನೇ ನಾನಿವತ್ತು ಪೂರಿನ ಮಾಡ್ತಾಯಿದ್ದೀನಿ ಅಂದರೆ ಪಾನಿಪೂರಿನ ಹಾಗೆ ಸೂಜಿ ರವ ಎಷ್ಟು ತೊಗೊಂಡಿದ್ದೀವೋ ಅದರ ಕಾಲು ಪರ್ಸೆಂಟಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ಅಂದರೆ ಒನ್ ಬೈ ತ್ರೀ ಕಪ್ಪಷ್ಟು ಗೋಧಿ ಹಿಟ್ಟು ಹಾಗೆ ಒಂದು ಪಿಂಚಷ್ಟು ಮಾತ್ರ ಅಡುಗೆ ಸೋಡಾನ ಹಾಕೋಬೇಕು ಹಾಕ್ಕೊಂಡು ಕರೆಕ್ಟಾಗಿ ಈ ರೀತಿ ಮೊದಲು ಕಲಿಸ್ಕೊಳ್ಳೋಣ ಕಲಿಸ್ಕೊಂಡು ನಂತರ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಟೈಟಾಗಿ ಹಿಟ್ಟನ್ನು ಕಲಿಸ್ಕೊಬೇಕಾಗತ್ತೆ ಯಾವುದೇ ಕಾರಣಕ್ಕೂ ನೀವು ಹಿಟ್ಟನ್ನು ತುಂಬ ಅಳತು ಮಾಡಲಿಕ್ಕೆ ಹೋಗಬೇಡಿ ನಾವು ಎಷ್ಟು ಟೈಟಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಪೂರಿ ಕ್ರಿಸ್ಪಿಯಾಗಿ ಬರುತ್ತೆ ಈ ಟಿಪ್ಸನ್ನು ಫಾಲೋ ಮಾಡಿ ಆವಾಗ ನಿಮ್ಮ ಪೂರಿ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ ನೋಡ್ತಾ ಇರ್ಬೋದು ನೀವು ಸ್ವಲ್ಪ ಸ್ವಲ್ಪನೇ ನಾನು ನೀರು ಹಾಕ್ಕೊಂಡ್ಬಿಟ್ಟು ನಾನು ಈ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ ಹಿಟ್ಟು ಕಲಿಸ್ಕೊಳ್ಬೇಕು ಮೇಯ್ನ್ ನಾವು ಯಾವ ರೀತಿ ಹಿಟ್ಟನ್ನು ಕಲಿಸ್ಕೊಳ್ತೀವಿ ಅದ್ರ ಮೇಲೇ ನಮ್ಮ ಪಾನಿ ಯಾವ ರೀತಿ ಬರುತ್ತೆ ಅಂದರೆ ಪೂರಿ ಯಾವ ರೀತಿ ಬರುತ್ತೆ ಅನ್ನೋದೇ ಮೇನ್ ಹಾಗಾಗಿ ನೋಡಿ ಈ ರೀತಿಯಾಗಿ ಟೈಟಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ನಾನು ಫುಲ್ ಟೈಟಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ ಆ ನಂತರ ಒಂದು ಸ್ವಲ್ಪ ಹೊತ್ತು ನಾವು ಹಾಗೆ ಇದನ್ನು ಇಡಬೇಕಾಗತ್ತೆ ಅದಕ್ಕಿಂತ ಮುಂಚೆ ಈಗ ಫುಲ್ ಟೈಟಾಗಿ ಕಲಿಸಿದ್ದೀವಲ್ವ ಮತ್ತು ನಾನು ಒಂದು ಸ್ವಲ್ಪ ನೀರನ್ನು ಸಿಂಗಿಸ್ಕೊಂಡಿದ್ದೀನಿ ಮತ್ತು ಈ ರೀತಿಯಾಗಿ ಕಲಿಸ್ಕೋಬೇಕು ನೋಡಿ ಈ ರೀತಿಯಾಗಿ ಬರಬೇಕು ಈಗ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಟ್ಬಿಡೋಣ ಒಂದು ಹತ್ತು ನಿಮಿಷ ಅಥವಾ ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಡೋಣ ನಂತರ ಏನು ಮಾಡಬೇಕಂದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನಂತರ ಅದು ಸೂಜಿ ರವ ನೀರು ಕುಡಿಯೋದ್ರಲ್ಲಿ ಎಕ್ಸ್ಪರ್ಟು ಅಲ್ವಾ ಹಾಗಾಗಿ ನೋಡಿ ಎಷ್ಟು ಟೈಟಾಗಿದೆ ಅದೆಲ್ಲ ನೀರನ್ನು ಹೀರ್ಕೊಂಡಿದೆ ನೀರಿನ ಅಂಶ ಹಾಗಾಗಿ ಮತ್ತೆ ಏನು ಅಂದರೆ ಸ್ವಲ್ಪ ನೀರನ್ನು ಸಿಮಿಸ್ಕೊಂಬಿಟ್ಟು ಮತ್ತೆ ಹಿಟ್ಟನ್ನು ನಾವು ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ ಇದೇ ರೀತಿಯಾಗಿ ನಾವು ಮಾಡ್ಕೋಬೇಕು ಮೇನ್ ಅಂದರೆ ನಾವು ಹಿಟ್ಟು ಕಲಿಸ್ಕೊಳ್ತೀವಲ್ಲ ಅದರಲ್ಲೇ ಸ್ವಲ್ಪ ಟೈಮ್ ಬೇಕಾಗತ್ತೆ ಯಾಕಂದರೆ ನಿಧಾನಕ್ಕೆ ನಾವು ಮಾಡ್ಕೋಬೇಕು ಸುಮ್ಮನೆ ಹಿಟ್ಟು ನೀರು ಹಾಕಿದ್ವಿ ಕಲಸಿಟ್ಬಿಟ್ವಿ ಈ ಚಪಾತಿ ಹಿಟ್ಟಲ್ಲೆಲ್ಲ ಕಲಿಸ್ತೀವಲ್ಲೋ ಆ ಥರ ಮಾಡೋಕೆ ಹೋಗಬೇಡಿ ಈ ಹಿಟ್ಟನ್ನು ಈ ರೀತಿಯಾಗಿ ನಾನು ತೋರಿಸಿದ ರೀತಿಯಲ್ಲಿ ನೀವು ಕಲಸಿಡಿ ಈ ರೀತಿ ಹಿಟ್ಟು ಕಲಿಸಿದರೆ ಪೂರಿ ಫೇಲ್ ಆಗೋ ಚಾನ್ಸೇ ಇಲ್ಲ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ನಾವು ಹೊರಗಡೆ ಏನು ತಿಂತೀವಲ್ವ ಅದಕ್ಕಿಂತ ಚಲೋ ಚೆನ್ನಾಗಿರುತ್ತೆ ಹೈಜಿನಿಕ್ ಇರುತ್ತೆ ಹೊರಗಡೆ ಯಾವ ರೀತಿ ಏನೇನು ಹಾಕಿ ಮಾಡಿರ್ತಾರಂತ ಗೊತ್ತೇ ಆಗೋಲ್ಲ ಬಟ್ ಚೆನ್ನಾಗಿದೆ ಅಂತ ತಿಂದು ಬರ್ತೀವಿ ಹೊರಗಡೆ ತಿಂದು ಹೆಲ್ತನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಬೆಟರ್ ನಾವು ಅವಾಗವಾಗ ಈ ರೀತಿಯಾಗಿ ಮನೆಯಲ್ಲೇ ಮಾಡಿ ನಾವು ಈ ರೀತಿಯಾಗಿ ಮಾಡಿ ತಿಂದರೆ ಮಕ್ಕಳು ತಿಂತಾರೆ ಹಾಗೆ ಮನೆಯವರೆಲ್ಲರೂ ಖುಷಿಯಾಗಿ ತಿಂತಾರೆ ಆರೋಗ್ಯಕರವಾಗಿರ್ತಾರೆ ಅಂತ ಹೇಳ್ತಾ ಇದ್ದೀನಿ ನೋಡಿದ್ರಲ್ಲ ಎರಡು ನಾನು ಭಾಗವಾಗಿ ಮಾಡಿ ಈ ರೀತಿಯಾಗಿ ರೋಲ್ ಮಾಡಿಕೊಂಡು ಈಗ ಒಂದು ಚಾಕುವಿನ ಸಹಾಯದಿಂದ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಚಿಕ್ಕ ಚಿಕ್ಕ ಪೀಸ್ ಮಾಡಿಟ್ಕೋಬೇಕು ಎಲ್ಲ ಒಂದೇ ಸೈಜಲ್ಲಿ ಇರಬೇಕಾಗುತ್ತೆ ತುಂಬ ದೊಡ್ಡದು ಎಲ್ಲ ಮಾಡ್ಕೋಬಾರ್ದು ಮತ್ತು ತುಂಬ ತೋರಿಸಾಗಿ ನೋಡಿ ಈ ರೀತಿಯಾಗಿ ಒಂದೇ ಸೈಜಲ್ಲಿ ಬರಬೇಕಂತೇಳಿ ನಾನು ಈ ರೀತಿಯಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೆ ಅಂದರೆ ರೌಂಡ್ ರೌಂಡ್ ಮಾಡಿ ಈಗ ಇಟ್ಕೊಳ್ತೀನಿ ನೋಡಿ ಈ ರೀತಿಯಾಗಿ ಮಾಡಿಕೊಂಡು ನಾನು ಎಲ್ಲ ಇಟ್ಕೊಳ್ತೀನಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪೂರಿ ಒಂದೊಂದೇ ಫಾಸ್ಟ್ ಫಾಸ್ಟಾಗಿ ನಾವು ಉದ್ಕೊಂಡು ಇಟ್ಕೋಬೋದು ನೋಡಿ ಈ ರೀತಿಯಾಗಿ ಉದ್ಕೋಬೇಕು ತುಂಬ ದೊಡ್ಡದು ಬೇಡ ತುಂಬ ಚಿಕ್ಕದು ಬೇಡ ಇಲ್ಲಿ ಒಂದಕ್ಕೊಂದು ಅಂಟ್ಕೋಬಾರ್ದು ಅಂದರೆ ಸ್ವಲ್ಪ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಇಟ್ಟಿದ್ದೀನಿ ಈ ರೀತಿಯಾಗಿ ಇಟ್ಬಿಟ್ಟು ನೀವು ಆಮೇಲೆ ಹಿಟ್ಟು ಹಾಕ್ಕೋಬೇಕಂತ ಏನಿಲ್ಲ ನೋಡಿ ಈ ರೀತಿಯಾಗಿ ಸ್ವಲ್ಪ ಒಂದು ಒಂದು ಸಲ ಈ ಥರ ಉದ್ಕೊಂಡು ಮತ್ತು ಈ ಥರ ಉದ್ಕೊಂಡ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಆಯಿತು ತುಂಬ ದೊಡ್ಡ ಸೈಜು ಬೇಡ ತುಂಬ ಚಿಕ್ಕದು ಬೇಡ ನಾವು ನಾರ್ಮಲ್ ನಾವು ಹೊರಗಡೆ ಯಾವ ಥರ ನಾವು ಪಾನಿನ ತಿಂತೀವಲ್ವ ಅಂದರೆ ಪೂರಿನ ಅದೇ ಸೈಜಲ್ಲಿ ಮಾಡ್ಕೋಬೇಕಾಗತ್ತೆ ನಾನು ಇದೇ ರೀತಿಯಾಗಿ ಎಲ್ಲ ಉದ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ ಇಲ್ಲಿ ಎರಡು ಫಸ್ಟ್ ಉದ್ಕೊಂಡಿದ್ದೀನಲ್ವ ಅದನ್ನು ಒಂದು ಪ್ಲೇಟಲ್ಲಿ ಆಮೇಲೆ ನಿನ್ನ ಬೇರೆ ಎರಡು ಕಡೆ ಇಟ್ಕೊಂಡಿದ್ದೀನಿ ಯಾಕೆ ಅಂತ ನಿಮಗೆ ಹೇಳ್ತೀನಿ ಇಲ್ಲಿ ಒಂದು ಕಡೆಯಲ್ಲಿ ನಾನು ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ಸೊ ಎಣ್ಣೆ ಬಿಸಿ ಆಗಲಿ ಫಸ್ಟು ಎಣ್ಣೆ ತುಂಬ ಬಿಸಿ ಆಗಬೇಕು ಇಲ್ಲಿ ನೀವು ನೋಡ್ತಾ ಇರ್ಬೋದು ನಾನು ಪೂರಿ ಮೊದಲು ನಾನು ಉದ್ದಿ ಇಟ್ಕೊಂಡಿದ್ದೀನಲ್ವ ಸೊ ಅದನ್ನು ನಾನು ಮೊದಲು ಫ್ರೈ ಮಾಡ್ಕೊಳ್ತೀನಿ ಯಾಕಂದರೆ ಅದು ಒಣಗಬಾರ್ದು ಹಾಗಾಗಿ ನಂತರ ಉದ್ದಿರೋದು ಬೇರೆ ಕಡೆ ಇಟ್ಕೊಂಡಿದ್ದೀನಿ ಸೊ ಈಗ ಎಣ್ಣೆ ಬಿಸಿಯಾಗಿದೆ ನಿಧಾನಕ್ಕೆ ನೋಡಿ ನಾನು ತೋರಿಸಿದ ರೀತಿಯಲ್ಲಿ ಮಾಡ್ಕೋಬೇಕು ಪೂರಿನ ಅಂದರೆ ಅದು ಉಬ್ಬಿ ಬರುತ್ತೆ ಸುಮ್ಮನೆ ಹಾಕಿ ಬಿಡಕ್ಕೆ ಹೋಗ್ಬೇಡಿ ಒಂದು ಪೂರಿ ಹಾಕಿದ ಮೇಲೆ ಈ ರೀತಿಯಾಗಿ ಪ್ರೆಸ್ ಮಾಡಬೇಕು ಅದು ಉಬ್ಬಿ ಬಂದ ಮೇಲೆ ಆ ಕಡೆ ಸೈಡಲ್ಲಿ ಇಟ್ಟು ನಂತರ ಇನ್ನೊಂದು ಪೂರಿನ ಈ ರೀತಿಯಾಗಿ ಹಾಕೋಬೇಕಾಗತ್ತೆ ಒಂದು ಐದು ಅಥವಾ ಆರು ಅಷ್ಟೇ ಹಾಕ್ಕೊಳ್ಳಿ ಯಾಕಂದರೆ ಮತ್ತೆ ಫಸ್ಟ್ ಹಾಕಿರೋದು ಮತ್ತು ಅದು ತುಂಬ ಫ್ರೈ ಆಗಿಬಿಡುತ್ತೆ ಅಷ್ಟು ಚೆನ್ನಾಗಿರಲ್ಲ ಹಾಗಾಗಿ ಐದರಿಂದ ಆರು ಮಾತ್ರ ಹಾಕ್ಕೊಂಡು ಈ ರೀತಿಯಾಗಿ ನಿಧಾನಕ್ಕೆ ನಾನು ತೋರಿಸಿದ ರೀತಿಯಲ್ಲಿ ಈ ರೀತಿ ಪೂರಿ ಮಾಡಿದರೆ ನೋಡಿ ಇಷ್ಟು ಉಪ್ಪಿ ಬರುತ್ತೆ ಸೇಮ್ ನಾವು ಹೊರಗಡೆ ಏನು ತಿಂತೀವಲ್ಲ ಅದೇ ರೀತಿಯಾಗಿ ಪೂರಿ ಬರ್ತಾ ಇದೆ ನೀವು ನೋಡ್ತಾ ಇರ್ಬೋದು ಅಲ್ವಾ ತೋ ಸೊ ನಾನು ನಿಮಗೆ ತೋರಿಸಿದ ರೀತಿಯಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳಿ ಆಮೇಲೆ ನಾನು ಯಾವ ರೀತಿ ಹಿಟ್ಟನ್ನು ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಮಾಡಿಟ್ಕೊಂಡಿದ್ದೀನಲ್ಲ ಅದೇ ರೀತಿ ಮಾಡಿಕೊಂಡು ಎಲ್ಲ ಒಂದೇ ಸಲ ಉದ್ಕೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ನೀವು ಪೂರಿನ ಕರ್ದ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಅಂದ್ರೆ ಫ್ರೈ ಮಾಡಿ ಇಟ್ಕೊಂಡ್ರೆ ಪೂರಿ ರೆಡಿ ಆಗುತ್ತೆ ಸೊ ಎಲ್ರಿಗೂ ಇಷ್ಟ ಆಗುತ್ತೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಹಾಗೆ ತುಂಬಾ ಹೈಜಿನಿಕ್ ಇರುತ್ತೆ ರುಚಿ ಮಾತ್ರ ಸೂಪರ್ ಅಂತ ಹೇಳ್ಬೋದು ಯಾವಾಗ ನಿಮಗೆ ಪೂರಿ ತಿನ್ನಬೇಕು ಅನಿಸುತ್ತೋ ಅಥವಾ ಪಾನಿಪುರಿ ತಿನ್ಬೇಕು ಅನಿಸುತ್ತೋ ನೀವು ಈ ರೀತಿಯಾಗಿ ಮಾಡಿ ಫಸ್ಟು ಪೂರಿನ ಮಾಡಿಬಿಟ್ಟು ಇಟ್ಕೊಂಬಿಡಿ ಆ ನಂತರ ನೀವು ಯಾವಾಗ ಬೇಕೋ ಆವಾಗ ನಿಮಗೆ ಮನಸ್ಸಾದರೆ ತಿನ್ಬೇಕಂತ ಅನಿಸುತ್ತಲ್ವ ಪಾನಿಪುರಿ ಆವಾಗ ನೀವು ಪಾನೀನ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ತಕ್ಷಣ ನೀವು ಒಂದು ಹತ್ತು ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ ನೋಡ್ತಾ ಇರ್ಬೋದು ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನನಗಂತೂ ತುಂಬ ಆಯಿತು ಪಾನಿಪುರಿ ಮಾಡುವಾಗ ನನಗೆ ಕಂಟ್ರೋಲೇ ಆಗಲಿಲ್ಲ ನಾನಂತೂ ಮಾಡಿದ ತಕ್ಷಣವೇ ತಿಂದೆ ನನಗೆ ತುಂಬ ಖುಷಿಯಾಯಿತು ನಿಮಗೆ ಮಾಡಿದ ಮೇಲೆ ಗೊತ್ತಾಗುತ್ತೆ ಅಯ್ಯೋ ಇಷ್ಟು ಚೆನ್ನಾಗಿ ಬಂತಲ್ವಾ ಅಂತ ಅನಿಸುತ್ತೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ ಎಲ್ಲ ಪೂರಿನೂ ಉಬ್ಬಿ ಬಂದಿದೆ ಸೊ ಹಾಗಾಗಿ ನಾನು ಮೊದಲು ಪೂರಿನ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ ಈಗ ಇದನ್ನು ಸೈಡಲ್ಲಿ ಇಟ್ಕೊಂಡ್ಬಿಡ್ತೀನಿ ಅದಕ್ಕಿಂತ ಮುಂಚೆ ನೋಡಿ ನಿಮಗೆ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಹಾಗಾಗಿ ನೀವು ಈ ರೀತಿಯಾಗಿ ನಾನು ತೋರಿಸಿದ ರೀತಿಯಲ್ಲಿ ಮಾಡಿ ಪದೇ ಪದೇ ಹೇಳ್ತಾ ಇದ್ದೀನಿ ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿದೆ ಇದು ತುಂಬ ಖುಷಿ ಕೊಡ್ತು ನನಗೆ ಈ ಪೂರಿ ಮಾಡುವಾಗ ಸೊ ಪೂರಿ ಮಾಡಿ ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಈಗ ಪಾನಿನ ಮಾಡ್ಕೊಳ್ಳೋಣ ಪಾನಿನೂ ಅಷ್ಟೇ నాలు నిమి తోర్స్తీ ఈ ఇష్టు రుచి బరుతందే తు రుచి బె నోడి శుంఠి ఒష్టి అు శుంఠి ఇది ఇది శుంఠి మేరీ సిప్పిలో తగ్బిట్టు నాలుగ ఇ పీస్ మి మిక్సీ జార హాకీ అది ఒక హసీ మెణ్సినకై స్వల్ప పుదీనా సొప్పు హె కొ పుదీనా కొత్తబ్రి స్వల్ప జాస్తి హాకళి స్వల్ప నీరు హాకు ఈ నూ మిక్సి జారని హాకీ అదన రుబ్కొడతీని ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಈ ರೀತಿಯಾಗಿ ರುಬ್ಕೊಳ್ತೀನಿ ತೋರಿಸ್ತೀನಿ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂದರೆ ನಾನು ಯಾವುದೇ ಪ್ಯಾಕೆಟ್ ಮಸಾಲೆ ಯೂಸ್ ಮಾಡಿಲ್ಲ ಹೊರಗಡೆಯಿಂದ ಯಾವ ಮಸಾಲೆ ಕೂಡ ನಾನು ಯೂಸ್ ಮಾಡಿಲ್ಲ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡೇ ಈ ಮಾಡ್ತಾ ಮಾಡ್ತಾಯಿದ್ದೀನಿ ಯಾವ ಚಾಟ್ ಮಸಾಲೆ ಆಗಲಿ ಪಾನಿಪುರಿ ಮಸಾಲೆ ಆಗಲಿ ದಯವಿಟ್ಟು ಆದಷ್ಟು ಅದನ್ನು ಯೂಸ್ ಮಾಡದೇ ಇರೋದು ಒಳ್ಳೆಯದು ಅಂತ ನಿಮಗೆ ಹೇಳ್ತಾ ಇದ್ದೀನಿ ಸೊ ನೋಡಿ ಈಗ ರುಬ್ಬಿರುವಂಥದ್ದು ಮಸಾಲೆನ ಅಂದರೆ ಗ್ರೀನ್ ಚಟ್ನಿ ಇದೆ ಅಲ್ವ ಅದನ್ನು ನಾನು ಈಗ ಒಂದು ಜಾರಲ್ಲಿ ಹಾಕೊಂಡು ಸೋಸ್ಕೊಳ್ತೀನಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೋಡಿ ಈ ರೀತಿಯಾಗಿ ಸೋಸ್ಕೊಳ್ಳೋಣ ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ನಾವು ವೇಸ್ಟ್ ಮಾಡಬಾರ್ದು ಯಾಕಂದ್ರೆ ಇದರಲ್ಲಿ ಪುದೀನಾ ಕೊತ್ತಂಬರಿ ಆಮೇಲೆ ಶುಂಠಿ ಇದೆ ಹಾಗಾಗಿ ಇದನ್ನು ನಾನು ತೋರಿಸ್ತೀನಿ ಇದು ಬೇರೆಕ್ಕೆ ಯೂಸ್ ಮಾಡೋಣ ಯಾವುದಕ್ಕೆ ಅಂತ ನಾನು ನಿಮಗೆ ಮುಂದೆ ನೀವು ನೋಡುವಾಗ ಗೊತ್ತಾಗುತ್ತೆ ಸೊ ಅದನ್ನು ಸೈಡ್ ಇಟ್ಟಿರ್ತೀನಿ ನೋಡಿ ಈಗ ಪಾನಿ ಕೂಡ ಇಲ್ಲಿ ರೆಡಿ ಆಗಿದೆ ಈಗ ಇದರಲ್ಲಿ ನಾನು ನಾಲ್ಕರಿಂದ ಐದು ಸ್ಪೂನಷ್ಟು ಹುಣಸೆಹಣ್ಣಿನ ರಸನ ಹಾಕ್ಕೊಳ್ತೀನಿ ಇದು ತುಂಬ ಖಾರವಾಗಿರುತ್ತೆ ಈ ಪಾನಿ ಹಾಗಾಗಿ ಇದನ್ನು ಡಿವೈಡ್ ಮಾಡ್ತೀನಿ ಎರಡು ಭಾಗವಾಗಿ ಮೊದಲು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಜೀರಿಗೆನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಂಡಿರೋದು ತುಂಬ ರುಚಿ ಜಾಸ್ತಿ ಇರುತ್ತೆ ಹಾಗಾಗಿ ನೀವು ಕೂಡ ಜೀರಿಗೆನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಳ್ಳಿ ಸೊ ಈಗ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಈಗ ಎರಡು ಭಾಗವಾಗಿ ಮಾಡ್ತೀನಿ ತೋರಿಸ್ತೀನಿ ಇದು ತುಂಬ ರುಚಿಯಾಗಿರುತ್ತೆ ಈ ಪಾನಿ ಈಗ ಮಿಕ್ಸ್ ಮಾಡಿ ಅರ್ಧದಷ್ಟು ನಾನು ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ ಎರಡು ಭಾಗವಾಗಿ ಮಾಡಿದ್ದೀನಿ ಈಗ ಇದರಲ್ಲಿ ಉಳಿದಿರುವಂಥ ಅರ್ಧ ಕಪ್ಪಷ್ಟು ನಾನು ಏನು ಹುಣಸೆಣ್ಣಿನ ರಸ ಅದನ್ನು ಹಾಕ್ಕೊಂಡಿದ್ದೀನಿ ಈಗ ಹುಣಸೆ ರಸ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದೆ ಯಾಕಪ್ಪ ಅಂದರೆ ಖಟ್ಟ ಮೀಟ ಪಾನಿ ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ ಇಷ್ಟ ಆಗುತ್ತೆ ಅದು ಖಾರ ಪಾನಿ ಇದು ಖಟ್ಟ ಮೀಟ ಪಾನಿ ಅಂದರೆ ಖಾರ ಹುಳಿ ಉಪ್ಪು ಖಾರ ಒಂಥರ ಚಟ್ಪಟ ಇರುತ್ತೆ ಈ ಪಾನಿ ತುಂಬ ಚೆನ್ನಾಗಿರುತ್ತೆ ಸೊ ಈಗ ಹಣ್ಣಿನ ರಸ ಹಾಕಿರೋದ್ರಿಂದ ಇದರಲ್ಲಿ ನಾವು ಬೆಲ್ಲನ ಹಾಕೋಬೇಕಾಗುತ್ತೆ ಇಲ್ಲಿ ನಾನು ಜೋನಿ ಬೆಲ್ಲನ ಹಾಕೊಳ್ತಾ ಇದ್ದೀನಿ ಎರಡು ಟೇಬಲ್ ಅಷ್ಟು ಹಾಕೊಂಡಿದ್ದೀನಿ ಈಗ ನೋಡಿ ನಿಮಗೆ ನೋಡಿಕೊಂಡು ಖಾರ ಜಾಸ್ತಿ ಆದರೆ ಬೇಕಾದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು ಎರಡು ರೀತಿಯ ಪಾನಿ ಕೂಡ ರೆಡಿ ಆಯಿತು ಈಗ ಇಲ್ಲಿ ನಾನು ನಾಲ್ಕು ಆಲೂಗಡ್ಡೆ నను బల్ మి ఇట్కె కదస్బిట్టు ఈ సిప్పే తగ్దుబిట్టు నాలుగు ఆలుగడ్డ ఈ ఒం ప్లేటల్ని తిడ్తాదీ ఇదే క్యూచుకున్న ఈ రీతి క్యూచుకోబిట్టు ఇల్లి నొదలై నన్నుల్వ అది జరడేల్తల్వ నేను సోస్బిట్టిరో శుంఠి పుదీనా కొత్తబరి అదన ఇరకీని అదన్నె వేస్ట్ మేడి స్వల్ప అర్ధ స్పూన్ ధనియా అర్ధ స్పూన్ జీరి రుచికి తస్త ఉప్పు ಈರುಳ್ಳಿ ಹೆಚ್ಚಿರುವಂಥ ಸಣ್ಣಕ್ಕೆ ಈರುಳ್ಳಿ ಹೆಚ್ಬಿಟ್ಟು ಹಾಕೋಬೇಕು ಹಾಗೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ನೋಡಿ ಆ ಪಾನೀಲು ಕೂಡ ನಾನು ಎರಡು ಪಾನೀಲು ಕೂಡ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಹಾಗೆ ಇದರಲ್ಲೂ ಕೂಡ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ಈ ಇದು ತುಂಬ ಚೆನ್ನಾಗಿರುತ್ತೆ ನಾವು ಇದರಲ್ಲಿ ಯಾವುದೇ ಮಸಾಲೆ ಹೊರಗಡೆಯಿಂದ ತಂದು ಮಸಾಲೆಯನ್ನು ಯೂಸ್ ಮಾಡದೇ ಇದ್ದರೂ ಕೂಡ ಈ ಪಾನಿಪುರಿ ರೆಸಿಪಿ ತುಂಬ ಟೇಸ್ಟಿಯಾಗಿ ಇರುತ್ತೆ ಇಲ್ಲಿ ನಾನು ಸ್ವಲ್ಪ ಒಂದು ಬಟ್ಲಲ್ಲಿ ಸೇವನ್ನು ತೊಗೊಂಡಿದ್ದೀನಿ ಪಾನಿಪುರಿ ನಿಮ್ಮ ಹಾಕ್ಕೊಂಡು ತಿನ್ನಲಿಕ್ಕೆ ಸೊ ನೋಡಿ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ ನೋಡಿದ್ರಲ್ಲ ಈ ಕ್ರಿಸ್ಪಿಯಾದಂತಹ ಈ ಪೂರಿ ಜೊತೆ ಆಲೂಗಡ್ಡೆ ಪಲ್ಯ ಆ ಸೇವ್ ಮತ್ತು ಈ ಪಾನಿ ಒಂದೊಂದಾಗಿ ನೀವು ಹಾಕ್ಕೊಂಡು ತಿಂತಾ ನೀವೆಷ್ಟು ತಿಂತೀರಾ ಅಂತ ಗೊತ್ತೇ ಆಗಲ್ಲ అస్ట్ బాయ్ మీరు ఈ పనిపూరి రెసిపీ నిష్ట ఆగెంత అనుకొండీని మే సిక్తీని థ్యాంక్ యూ ఫర్ వాచింగ్ బా